ಎಡಕ್ಕ ಬಲಕ್ಕ, ಎಡಕ್ಕ ಬಲಕ್ಕ, ಎಡಕ್ಕ, ಏ ಇಲ್ಲ ಬಲಕ್ಕ, ಎಡಕ್ಕ ಬಲಕ್ಕ. ಮೊಬೈಲ್ ಅಲ್ಲಾಡಿಸ್ಬೇಡ್ರೋ, ಮೊಬೈಲ್ ಅಲ್ಲಾಡಿಸ್ಬೇಡ್ರಿ, ಕರೆಕ್ಟಾಗಿ ಇಟ್ಕೊಳ್ರಿ. Take a position, okay okay. Oh, mobile ಅಲ್ಲಾಡ್ತಿಲ್ಲ, ನಾನೇ ಅಲ್ಲಾಡ್ತಿರೋದು ಅಲ್ಲವೇ. ಹ್ಞೂ, ಹಿಂಗೆ ಜನ ಯಾರ್ಯಾರೋ ಅಲ್ಲಾಡ್ತಿರ್ತಾರೆ, ಯಾರ್ಯಾರೋ ಅಲ್ಲಾಡಿಸ್ತದಾರೆ ಅಂತ ಗುಂಗಲ್ಲಿದ್ದು ಬಿಡ್ತಾರೆ. ಅಲ್ಲ, ಇವತ್ತಿನ ಕಾನ್ಸೆಪ್ಟೇ ಇದು, ಅಲ್ಲಾಡ್ಸ್ ಅಲ್ಲಾಡ್ಸ್ ಅಲ್ಲಾಡ್ಸ್, ಎಡಕ್ಕ ಬಲಕ್ಕ. ಏ, ನಮ್ಮೂರಾಗೆ ಸಿದ್ಲಿಂಗ ಇದಾನಲ್ಲ, ಅವನು ಎಡಪಂಥೀಯ ಅನ್ಸುತ್ತೆ. ಏ ಅಣ್ಣ, ಹೆಂಗಣ್ಣ ಹೇಳ್ತೀಯ? ಏ, ಅವ್ನು ನಮ್ಮ ಜಾತಿ ಕಣ, ಅವನು ಎಡಪಂಥೀಯ ಕಣ. ಏಯ್ ಸುಂದಿರ, ಏಯ್ ಹಾಂ ಅಣ್ಣ ಅಣ್ಣ ಹಂಗ ರಂಗಣ್ಣ, ಏ ಅವನು ನಮ್ಮ ವಿಚಾರಗಳನ್ನೆಲ್ಲ ಒಪ್ಕೊಂಡಿದ್ದಾನೆ ಕಣೋ, ಅವ್ನು ಬಲಪಂಥೀಯ ಕಣೋ. ಅಣ್ಣ ಸರಿ, ಎಲ್ಲಾರ್ದು ಅನಾಲಿಸಿಸ್ ಮಾಡ್ಬಿಟ್ಟೆ. ನಮ್ಮೂರಾಗೆ ಆ ದನ ಕಾಯನಿದಾನ ಕಣ, ಅದೇ ಪ್ರಜಾಕೀಯ ಪ್ರಜಾಕೀಯ ಅಂತ ವಿಡಿಯೋ ಮಾಡ್ತಿರ್ತಾನ ಅಣ್ಣ. ಅವನೇನಣ್ಣ ಅವನು ಮಂಗನನ್ ಮಗ ಹಂಗೆ ಹಿಂಗೆ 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 ಅಂತ ವಿಡಿಯೋ ಮಾಡ್ಕೊಂತಿದ್ದ. ಮೊನ್ನೆ ವರ್ಲ್ಡ್ ಫೇಮಸ್ ಡೈರೆಕ್ಟರ್ ಹತ್ರನ ಆಕ್ಷನ್ ಕಟ್ ಅಂತ ಹೇಳ್ಸ್ಕೊಂಡು ದೊಡ್ಡ ಪರದೆ ಬಂದ್ಬಿಟ್ಟ. ಅಲ್ಲೆಲ್ಲ ಬಡ್ಡಿ ಮಗ ಅಂತ ಒಂದಿಷ್ಟು ಜನ. ಅಲ್ಲ, ಏನ್ ಮಾಡಿರಿ ಏನ್ ಬಂತು? ಅಲ್ಲೇ ಅವ್ರದ್ದೇನದು UPP, ಉತ್ತಮ ಪ್ರಜಾಕೀಯ ಪಕ್ಷ, ಆಡಳಿತಕ್ಕೆ ಬರ್ತಿದ್ದಂತೆ, ಅಧಿಕಾರಕ್ಕೆ ಬರ್ತಿದ್ದಂತೆ, ಅಧಿಕಾರ ಮಾಡ್ತಿದ್ದಂತೆ. ಅಲ್ಲ, ನಾನೊಂದು ಮಾತು ಕೇಳ್ತೀನಿ, ಅದು ಅಧಿಕಾರಕ್ಕೆ ಬರ್ದಂಗಿದ್ರೆ ಅವ್ನು ಎಡಕ್ಕೋಕನೋ ಬಲಕ್ಕೋಕನೋ, ಎಡಕ್ಕೋಕನೋ ಬಲಕ್ಕೋಕನೋ ಹೇಳಿ ನೋಡೋಣ ಅಂತ ಇನ್ನೊಂದಿಷ್ಟು ಜನ. ಏ ಏನಾರೇ ಆಗ್ಲಿ ಕಣೋ, ಆದ್ರೂ ಅಣ್ಣ ಸೂಪರ್ ಸೂಪರ್ ಕಣ, ಒಳ್ಳೆ ಆಕ್ಟಿಂಗ್ ಕಣ, ಹಾ ಹಾ ಸೂಪರ್ ಸೂಪರ್ ಅಣ್ಣ, ಅಣ್ಣ ಏನಣ್ಣ ಅದು, ಏನಣ್ಣ ಅದು ಸೂಪರ್ ಮಾಡಿದ್ಯಾ ಕಣ, ಅಣ್ಣ ಸೂಪರ್ ಸೂಪರ್, ರಿಯಾಲಿಟಿ ಕಣ, ರಿಯಾಲಿಟಿ ಕಣ ಅಂತ ಒಂದಿಷ್ಟು ಜನ. ಅಣ್ಣ ಇದನ್ನೆಲ್ಲ ಬಿಟ್ಟಾಕ್ರಣ, ಅದೇನಾರ ಹಾಕೊಂಡ್ಲಿ ಅವ್ನು ಎಡಪಂಥಿಯನೋ ಬಲಪಂಥಿಯನೋ ಹೇಳಲೇಬೇಕು ಅಂತ ಒಂದಿಷ್ಟು ಜನ. ಹೇಳಲೇಬೇಕಾ? ನಾನು ಹೇಳಲೇಬೇಕಾ? ತಾಳ್ರಪ್ಪ ಹೇಳ್ತೀನಿ ಅಂತ ನಾನು ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ರಪ್ಪ, ಬಲಪಂಥೀಯರು ಆಸ್ಪತ್ರೆ ಮಾಡ್ತೀನಿ ಅಂತ ಬಂದರು, ಹೌದೇನ್ರಣ್ಣ ಮಾಡ್ರಿ ಅಂತ ಬಿಟ್ಟಿದ್ವು. ಎಡಪಂಥೀಯರು ನೀರಾವರಿ ಮಾಡ್ತೀನಿ ಅಂತ ಬಂದರು, ಹೌದೇನ್ರಪ್ಪ ಮಾಡ್ರಿ ಅಂತ ಬಿಟ್ಟು. ಅವರು ಮಾಡಲಿಲ್ಲ, ಇವರು ಮಾಡಲಿಲ್ಲ, ಇವ್ರನ್ನೆಲ್ಲ ಕಿತ್ತು ವಸ್ತು ವಿಚಾರಗಳ ಮೇಲೆ, ವ್ಯಕ್ತಿಯ ಮೇಲೆ ನಂಬಿಕೆ ಇಡಬಾರ್ದು, ವಿಚಾರಗಳ ಮೇಲೆ ನಂಬಿಕೆ ಇಡಬೇಕು ಅಂತೇಳಿ ಉತ್ತಮ ಪ್ರಜಾಕೀಯ ಪಕ್ಷ ಅಂತ ಹೇಳ್ತಾ ಇದ್ದೀನಿ ಕಣ್ರಪ್ಪ. ಅಷ್ಟಕ್ಕೂ ನಾನೊಬ್ಬ ಮತದಾರ ಕಣಪ್ಪ, ನಾನು ಎಡನೂ ಅಲ್ಲ ಬಲನೂ ಅಲ್ಲ. ಎಡಗಡೆ ಸರಿ ಮಾಡಿದ್ರೆ ಮಾಡ್ರಿ ಅಂತ ಪ್ರೋತ್ಸಾಹನ ಕೊಡ್ತೀನಿ, ಬಲಗಡೆ ಮಾಡಿದ್ರೆ ಮಾಡ್ರಿ ಅಂತಲೂ ಪ್ರೋತ್ಸಾಹ ಕೊಡ್ತೀನಿ. ಮಾಡ್ದಂಗಿದ್ರೆ ಅವರಿಗೂ ಬಾರಿ ಕೋಲೆ, ಇವರಿಗೂ ಬಾರಿ ಕೋಲೆ. ಇಲ್ಲಿ ನಾನು ಎಡನೂ ಅಲ್ಲ ಬಲನೂ ಅಲ್ಲ. ಅಣ್ಣ, ಆದ್ರೂ ನನಗೆ ಅದಲ್ಲ ಕಣ ಡೌಟು, ನೀನು ಅಕಸ್ಮಾತ್ ಏನಾದ್ರು ಕೈ ತಪ್ಪಿರೆ ನಾವಾರು ಯಾವ್ದಾರು ಒಂದು ಸೇಫ್ ಝೋನಲ್ಲಿ ಒಂದು ಪಕ್ಷದ ಕಡೆಗೆ ಇರ್ತೀವಿ, ನೀನು ಹೆಂಗಣ ಇರ್ತೀಯಾ? ಮೊನ್ನೆ ಎಡಪಂಥೀಯರು ಬಂದಾಗ ಅವರಿಗೂ ತುಪುಕ್ ಅಂತ ಉಗ್ದಿದ್ಯಾ, ಬಲಪಂಥೀಯರು ಬಂದಾಗ ಅವರಿಗೂ ಕ್ಯಾಕ್ರ ತುಪುಕ್ ಅಂತ ಉಗ್ದಿದ್ಯಾ, ಇವರಿಗೂ ಉಗ್ದಿದ್ಯಾ, ಇವರಿಗೂ ಉಗ್ದಿದ್ಯಾ. ಅಣ್ಣ, ಯಾವ ಕಡೆಗಾರು ಸೇಫ್ ಆಗಿ ಇರ್ಬೇಕಣ್ಣ, ನಿನಗೆ ಗೊತ್ತಾಗಲ್ಲ ಕಣ, ಯಾವ್ದಾರು ಒಂದು ಪಕ್ಷದ ಕಡೆಗೆ ಸ್ಟ್ಯಾಂಡ್ ಆಗಿ ಇರ್ಬೇಕು ಅಣ್ಣ ಅಂತ ಒಂದಿಷ್ಟು ಜನ. ಅದ್ರಲ್ಲಿ ನೀವೆಲ್ಲ ಹೆಂಗ್ ಯೋಚನೆ ಮಾಡ್ತಿದ್ದೀರಾ ಅಂದ್ರೆ, ಆಸ್ಪತ್ರೆಯಲ್ಲಿ ಬೆಡ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಬೆಡ್ ತಗೊಂಡು ಮಂಕಂತೀವಿ. ನಮ್ಮ MLA, ನಮ್ಮ MP, ನಮ್ಮ ಅವನು ಇವನು ಮುಖಂಡ ಬಂದು ನನಗೆ ಬ್ರೆಡ್ ತಂದು ಕೊಟ್ಟರು ಸಾಕು ಅನ್ನೋ ಮಟ್ಟಕ್ಕಿದ್ದೀರಾ. ಬೆಡ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವ್ನು ಬ್ರೆಡ್ ತಂದು ಕೊಟ್ಟು ಹೆಗ್ಲ ಮೇಲೆ ಕೈ ಹಾಕೊಂಡು ಒಂದು ಸೆಲ್ಫಿ ತಕೊಂಬಿಟ್ರೆ ಆಹಾ ಪೋಸ್ಟ್ ಮಾಡಿ ಆ ಹಂಗೆ ಅಪ್ಡೇಟ್ ಸ್ಟೇಟಸ್ಸಿಗೆ ಹಾಕ್ಬಿಟ್ಟು ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಉಲೆಲೆಲೆಲೆಲೆಲೆ ಅಲ್ಲೆಲ್ಲೆಲ್ಲೆಲೆ ಅಂತ ಅಂದ್ಬಿಡ್ತೀರ. ಇದು ಆಗ್ಬಾರ್ದು ಕೊಂಡ್ರು ಅಂತ ನಾನೇನಾದ್ರು ಹೇಳಕ್ ಹೋದ್ರೆ, ಅಣ್ಣ ಅದೆಲ್ಲ ಗೊತ್ತಿಲ್ಲ, ಈ ನನ್ನ ಮಗನ್ನ ಎಡಕ್ಕೂ ಇಲ್ಲ ಬಲಕ್ಕೂ ಇಲ್ಲ, ಈ UPPಗೂ ಇಲ್ಲ ಅನ್ನಂಗೆ ಮಾಡ್ಬೇಕಣ್ಣ, ಏನು ಮಾಡ್ಬೇಕಣ್ಣ ಅಂತ ಅವನ ಯೋಚನೆ. ಅಣ್ಣ ಏನು ಮಾಡಬೇಡ್ರಿ ಕಣ, ನಿಮ್ಮ ಕೆಲಸ ನೀವು ಮಾಡ್ರಿ, ನಿಮ್ಮ ಓಟ್ ನೀವು ಹಾಕಳ್ರಣ, ಸರಿಯಾದ ವಿಚಾರಕ್ಕೆ ಹಾಕಳ್ರಣ ಅಂತ ಹೇಳ್ತಾನೇ ಅವನಿ ಹೇಳ್ತಾನೇ ಅವನಿ. ಆದರೂ ನನಗೊಂದು ಡೌಟು, ಇವ್ನಿಗೆ ಎಡಕ್ಕೆ ಕೇಳಿದ್ನೋ ಬಲಕ್ಕೆ ಕೇಳಿದ್ನೋ ಅಲ್ವೇ? ನೀವು ಎಡನೋ ನೀವು ಬಲನೋ ಯಾವುದು? ನೀವು ಮತದಾರ ಕಣ್ರಯ್ಯ. ಹ್ಞೂ, ನೀವು ಮತದಾರ, ನಾನು ಮತದಾರ. ನಮಗೆ ಯಾರು ಒಳ್ಳೇದು ಮಾಡ್ತೀನಿ ಅಂತ ಬರ್ತಾರೋ ಅವ್ರಿಗೆ ಒಳ್ಳೆ ಅವಕಾಶ ಬಿಟ್ಕೊಟ್ಟಿದ್ದೀವಿ. ಮಾಡಲಿಲ್ಲ ಅಂದರೆ ಕಿತ್ತು ಹೊಸಿತೀವಿ, ಬೇರೆಯವ್ರನ್ನ ತರ್ತೀವಿ. ನಾನು ಮತದಾರ, ನಾನು ಮತದಾರ. ಎಡಕ್ಕ ಬೇಡ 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 ಸಾಕು.